Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಒಂದು ಲಾಗ್ ಅಂತಲೇ ಹೇಳ್ಬೋದು. ಇದು ಒಂದು ಆರತಿ ಶಾಸ್ತ್ರ ಇತ್ತು. ಆರತಿ ಶಾಸ್ತ್ರಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೆ. ಆ್ಯಕ್ಚುಲಿ ನಮ್ಮ ಮನೆ ಹತ್ರನೇ, ಸ್ವಲ್ಪ ಹತ್ರನೇ ಇತ್ತು. ಹಂಗಾಗಿ ಹೋಗಿ ಬರೋಣ, ನಮ್ಮ ತಂಗಿ ನಮ್ಮ ತಂಗಿ ಅವರೆಲ್ಲ ಬರ್ತಾಯಿದ್ರು, ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಬಂದೆ. ಆಲ್ರೆಡಿ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದೆ, ಅವ್ರು ಫೋನ್ ಮಾಡಿದ ತಕ್ಷಣವೇ ಬಂದೆ. ಮತ್ತು ನೋಡಿ ನಮ್ಮ ತಂಗಿ ಅವಳು ರೆಡಿಯಾಗಿ ಹಿಂದೆ ಕೂತ್ಕೊಂಡಿರೋ ಅವ್ರ ಯಜಮಾನ್ರು. ಆಮೇಲೆ ಬಂದ್ವಿ. ನಮ್ಮ ತಂಗಿ ಮಗಳು ಬರಲಿಲ್ಲ, ಅವಳು ಸ್ಕೂಲಿತ್ತು ಅಂದ್ಬಿಟ್ಟು ಹೋಗಿದ್ಲು. ನೋಡಿದೆ ಆರತಿ ಶಾಸ್ತ್ರ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ಅಂದರೆ ಈಗೆಲ್ಲ ಈ ಥರ ಹೋಟ್ಲುಗಳಲ್ಲೇ ಮಾಡೋದು ಜಾಸ್ತಿ ಫಂಕ್ಷನ್ನ. ಆಮೇಲೆ ಮನೆಗಳ ಹತ್ರ ಜಾಸ್ತಿ ಇಟ್ಕೊಳ್ಳಲ್ಲ, ಈ ಥರ ಎಲ್ಲ ಒಟ್ಟಿಗೆ ಒಂದೇ ಥರ ಮಾಡಿ ಮುಗಿಸ್ಕೊಳ್ಳೋದು ಜಾಸ್ತಿ. ನೋಡಿ ಈ ಥರ ಅಂದರೆ ತುಂಬ ಚೆನ್ನಾಗಿ ಮಾಡಿದರು, ಅಲಂಕಾರ ಎಲ್ಲ ಮಾಡಿ. ಆಮೇಲೆ ತಟ್ಟೆಗಳಂತೂ ಅವರು ನಮ್ಮ ತಂಗಿಯವರ ಅತ್ತೆನೇ ಮಾಡಿದ್ದಿದ್ದು ಐಟಮ್ಸು, ಕಜ್ಜಾಯ, ಆಮೇಲೆ ಚಕ್ಲಿ, ಅದೇನೇನೋ ಇಟ್ಟಿದ್ರಲ್ಲಿ. ಅದೆಲ್ಲನೂ ಹೇಳ್ತಾಯಿದ್ರು ನಮ್ಮ ತಂಗಿ, ನಮ್ಮ ಅತ್ತೆನೇ ಮಾಡಿದ್ದು ಅಂತ. ಹಾಗೆಲ್ಲನೂ ರೆಡಿ ಮಾಡಿಸಿ ಮಾಡಿದರು. ಮತ್ತು ಇದೆಲ್ಲ ನೋಡಿಕೊಂಡು ನೋಡಿ ಫೋಟೋನು ತೆಗೆಸ್ಕೊಂಡು, ಫೋಟೋ ವೀಡಿಯೋ ಎಲ್ಲ ಆಯಿತು. ಮತ್ತು ಅದೆಲ್ಲ ಆದಮೇಲೆ ಆಲ್ರೆಡಿ ಊಟಕ್ಕೆ ಹೋಗ್ತಾಯಿದ್ರು. ಊಟಕ್ಕೆ ಹೋಗೋದ ಬೇಡವಾ ಅಂದ್ಕೊಂಡು ಹಿಂದೆ ಮುಂದೆ ಎಳ್ದಾಡ್ತಿದ್ವಿ. ಅಲ್ಲಿ ಸೀಟ್ ಖಾಲಿ ಇತ್ತು, ಹಂಗಾಗಿ ಎಲ್ಲ ಕರೀತಾಯಿದ್ರು. ಅಂದರೆ ಇವ್ರು ಇನ್ನೊಂದು ಸ್ವಲ್ಪ ಹೊತ್ತು ಆಗೋಣ ಅಂತ ಹೇಳ್ತಾಯಿದ್ರು ನಮ್ಮ ತಂಗಿ ಅವ್ರ ಮನೆಯವರೆಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಆಮೇಲೆ ಹೋಗೋಣ ಆಮೇಲೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಅಲ್ಲಿ ಜನ ಇಲ್ಲ, ಫುಲ್ಲು ಕ್ಲೋಸ್ ಆದರೆ ಬಡಿಸೋದಕ್ಕೆ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂದ್ಬಿಟ್ಟು ಜನ ಫುಲ್ಲಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಮತ್ತೆ ಇನ್ನೇನು ಮಾಡೋದು, ಆಮೇಲೆ ಖಾಲಿ ಇದೆಯಲ್ಲ ಅಂದ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನೋಡಿ ಆಲ್ರೆಡಿ ಎಲ್ಲ ಫೋಟೋಗಳು ಇಡ್ಸ್ಕೊತಾನೆ ಇದ್ರು ಅಲ್ಲಲ್ಲೇ. ನಾವು ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ಮತ್ತೆ ಮಾತಾಡಿಸ್ಕೊಂಡು ಅಲ್ಲಿ ಅಕ್ಕಪಕ್ಕದವರ ಪರಿಚಯದವ್ರನ್ನ ಮಾತಾಡಿಸ್ಕೊಂಡು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಆಲ್ರೆಡಿ ಊಟ ಮೊನ್ನೆ ನಮ್ಮ ಚಿಕ್ಕಮ್ಮನ ಮನೇಲಿ ಒಬ್ಬಟ್ಟು ಊಟನೇ ಮಾಡಿದರು, ಇಲ್ಲೂ ಒಬ್ಬಟ್ಟು ಊಟನೇ, ಎಲ್ಲ ಬರೀ ಸ್ವೀಟು ಸ್ವೀಟು ಸ್ವೀಟು. ಆದರೂ ಒಂಥರ ಚೆನ್ನಾಗಿತ್ತು ಊಟ. ಹೇಳ್ಬೇಕು ಅಂದರೆ ಈ ಗೋಬಿ ಇವೆಲ್ಲ ತಿಂದುಬಿಟ್ರೆ ಊಟನೇ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಆ ಥರ ಗೋಬಿ, ಒಬ್ಬಟ್ಟು ಊಟ, ಪರೋಟ ತುಂಬ ಚೆನ್ನಾಗಿ ಮಾಡಿದರು ಊಟ ಅಂತೂ. ಆಮೇಲೆ ಒಂದು ಏನಪ್ಪ ಅಂದರೆ ಹೋಟ್ಲಲ್ಲೇ ಆರ್ಡ್ರ್ ಕೊಟ್ಟಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಆಗ್ತಿದೆ, ಅಂದರೆ ವೇಸ್ಟ್ ಆಗಬಾರ್ದು ಅಂತ ಅದು ಒಳ್ಳೇದದು. ಯಾಕೆಂದರೆ ಒಂದೊಂದು ಕಡೆ ತುಂಬಾ ಹಾಕಿ ವೇಸ್ಟ್ ಮಾಡಿಬಿಡ್ತಾರೆ, ಜಾಸ್ತಿ ಜಾಸ್ತಿ ಹಾಕಿ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಅವ್ರು ಬೇಕು ಅಂದರೆ ಇನ್ನೂ ಒಂದು ಸಲ ಎರಡೆರಡು ಸಲ ಕೇಳ್ಕೊಂಬಂದರು ಪರವಾಗಿಲ್ಲ. ಹಾಗಾಗಿ ಒಂಥರ ಊಟನೂ ತುಂಬ ಚೆನ್ನಾಗಿ ಮಾಡಿಸಿದ್ರು. ಆಮೇಲೆ ಅದೊಂದು ಇಷ್ಟ ಆಯಿತು ನನಗೆ, ಸ್ವಲ್ಪ ಸ್ವಲ್ಪನೇ ಹಾಕಿ ಇನ್ನೊಂದು ಸಲ ಒಂದೊಂದು ರೌಂಡಲ್ಲ ಎರಡೆರಡು ರೌಂಡ್ ಕೇಳ್ಕೊಂಡು ಕೇಳ್ಕೊಂಡು ಊಟ ಹಾಕ್ತಾಯಿದ್ರು. ಅದಂತೂ ವೇಸ್ಟ್ ಆಗಲ್ಲ, ಸುಮ್ಮನೆ ಜಾಸ್ತಿ ಹಾಕ್ಬಿಟ್ಟು ಹಾಕ್ಬಿಟ್ಟು ವೇಸ್ಟ್ ಮಾಡಿಬಿಡ್ತಾರೆ. ಈ ಥರ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೊರಟೆ. ಆಲ್ರೆಡಿ ಅಲ್ಲೇ ವಾಕೇಬಲ್ ಆಗಿರೋದ್ರಿಂದ ಹಂಗೆ ವಾಕಿಂಗ್ ಮಾಡಿಕೊಂಡು ಬಂದೆ. ಅಂದರೆ ನಮ್ಮ ಮನೆಯಿಂದ ಒಂದು ಸರ್ಕಲ್ ಅಂತ ಇದೆ, ಅಲ್ಲಿಗೆ ಬಂದರೆ ಅಲ್ಲಿ ಇದ್ದಿದ್ದು ಹೋಟೆಲ್ಲು. ಹಂಗಾಗಿ ಅಲ್ಲಿ ಬಂದು ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಬಂದೆ. ಅವಳು ನಮ್ಮ ತಂಗಿ ಅವರೆಲ್ಲ ಅವರು ಕೆಲಸ ಇರುತ್ತಲ್ವ, ಹಂಗಾಗಿ ಅವ್ರ ಅತ್ತೆಯವರೆಲ್ಲ ಅಲ್ಲೇ ಇದ್ದರು. ಇಲ್ಲ ನಾವು ಹೋಗ್ತೀವಿ, ನೀನು ಹೋಗು, ಅದೇನು ಕೆಲಸ ಇದ್ದರೆ ಮಾಡು ಅಂತ ಹೇಳಿದ್ರು. ಆಮೇಲೆ ನಾನು ಈ ಕಡೆ ಮನೆ ಕಡೆ ಬಂದೆ, ಅವರು ಅವ್ರ ಮನೆಗೆ ಹೋದರು. ಈ ರೀತಿ ಆರತಿ ಶಾಸ್ತ್ರ ಮುಗಿಸ್ಕೊಂಡು ಮನೆಗೆ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.